ಓಹೋ ಪೆದ್ಗುಂಡ, ಏನ್ಲ ಮಾಡ್ತಾಯಿದಿ? ಏನು ಮಾಡ್ತಾ ಇದ್ದಾನೆ ಗೊತ್ತಾಯ್ತಲ್ವಾ? ಕಣ್ಕಣಕ್ಕಿಲ್ವಾ? ಇದು ನನಗೆ ಹೆಂಗೆ ಮಾತಾಡ್ತಾನೆ? ಇರ್ಲಿ ಇರ್ಲಿ, ನಾನು ಬಂದಿದ್ದ ಕೆಲಸ ಆಗಬೇಕು, ಬೇರೆದೆಲ್ಲ ಯಾಕೆ ನನಗೆ? ಏನಪ್ಪ, ಏನು ಹೊಸ ಮೇಸಕ್ಕೆ ಬಂದ್ಬಿಟ್ಟಿದ್ಯಲ್ಲ? ಹೊಸ ಮೇಸ್ತಾನೆ ಇನ್ನೇನು ಮಾಡೋಣ? ಅಲ್ಲ ಕಲ, ಏನು ಕೇಳ್ದೆ ಕಣಪ್ಪ, ಏನು ಕೇಳಿದ್ರು ಕೊಚ್ಚಕ್ಕೆ ಬತ್ತಿಯಲ್ಲ. ಹಾಂ, ಏನು ಸಮಾಚಾರ? ಏನಿಲ್ಲ ಕಲ, ವಿಷಯ ಗೊತ್ತಾಯ್ತಾ? ಏನು ಲವ್, ಯಾಕ್ಲ ನೀನು ಎತ್ತಿ ಇನ್ನು ಮನೆ ಒಳಗಿಸ್ಕೊಂಡಿದ್ದಿ? ಅವತ್ತು ನಾನು ಹೇಳ್ದೆ ತಾನೆ ಅವಳು ಸರಿ ಇಲ್ಲ ಅಂದ್ಬಿಟ್ಟು ಹೊಡ್ದು ಓಡಿಸ್ಬೇಕು ತಾನೆ. ನಾನು ಎಷ್ಟು ಹೇಳಿದ್ರು ಕೇಳಕ್ಕಿವಲ್ಲ ನೀನು. ಏನ್ಲ, ನನ್ನ ಹೆಡ್ತಿ ಮ್ಯಾಗೆ ಚಾಡಿ ಹೇಳಕ್ ಬರ್ಬೇಡ ನೀನು. ಲವ್, ನಾನು ನನಗೇನು ಹೊಟ್ಟೂರಿಯಾ? ಪಾಪ ನೀನು ನೋಡ್ರು ಹೊಟ್ಟೂರಿತದ ನನಗೆ. ಯಾಕೆ ನನಗೆ ರೋಗ ಬಂದಿದ್ದು ನೀನು ಹೊಟ್ಟೆ ಉರ್ಕೊಳಕ್ಕೆ? ನೋಡ, ನಾನು ಯಾಕೆ ಹೇಳೋನು, ನೀನು ನನ್ನ ಪ್ರಾಣ ಸ್ನೇಹಿತ ಅಂತ ತಾನೇ? ಹಾಂ, ನಾನು ಹೇಳ್ತಿರೋದು ಅವಸಿ ಕೇಳು. ನೀನು ಇರ್ತಿ ಸರಿ ಇಲ್ಲ ಕಲವು, ಆ ಸೋಮಶೇಖರನ ಮಡಿಕೊಂಡಿದ್ದಾಳಂತೆ. ನಿಮ್ಮ ಅವ್ವನ ಮಕನ ಬಡಿಯಾ ಹೊಡಿತೀನಿ ಬಡಿಯನ್ನೇ. ಏನು ಏನ ಏನ ಹಿಂಗೆ ಮಾತಾಡಿ ನೀನು? ಹೇಳ ಮ್ಯಾಕೆ ಹೇಳ, ಯಾಕ್ಲ ಯಾಕಿದಾಳನೆ? ಎದ್ಯೋ ಇಟ್ಕೊಂಡು ಕತ್ಲು ಪಟ್ಟಿ ಇಟ್ಕೊಂಡು ಎತ್ಕೊಳ್ಳೋಣ. ಹಾಂ, ಹೇಳ್ತೀನಿರ್ಲ. ಲವ್, ಏನ ನಾನು ಕತ್ಲು ಪಟ್ಟಿನ ಇಟ್ಕೊಂಡಿಲ್ಲ ನೀನು? ಲವ್ ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾವನೆ. ನಾನು ಎತ್ತಿ ಸುದ್ದಿ ಮಾತಿದ್ದಾಡ್ರೆ ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ. ನಾನು ಎತ್ತಿ ಸುದ್ದಿ ಎಲ್ಲ ಮಾತಾಡೋದು ನಮ್ಮವ್ವ ಹೇಳವಳೆ, ನಾನು ಹೆಡ್ತಿ ಭಾಳ ಒಳ್ಳೆವಳು ಅಂತ. ಇಲ್ದೋದ ಹೇಳಿ ನಾನು ನನ್ನ ಹೆಡ್ತಿನೂ ದೂರ ಮಾಡಿರ್ಲ. ನಾನು ದಡ್ಡ ಅನ್ಕೊಂಡು ಪೆದ್ಗುಂಡ ಅನ್ಕೊಬಿಟ್ಟು ನಾನು ಏನಂದ್ರು ನೀನು ಏನು ಹೇಳಿದ್ರು ನಾನು ಕೇಳ್ತೀನಿ ಅನ್ಕೊಬಿಟ್ಟಿದ್ಯಾ? ಬೂಟ ಅಂದರೆ ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ. ನೀನು ಜಗ್ಲು ಬಡಿಯದ. ಹಾಂ, ನೀನು ನಮ್ಮ ದೊಡ್ಡಪ್ಪನ ಸೊಸೆ ಕುಟ್ಟೆ ಕೆರೆತಾವು ನೀನು ಆಡ್ತಿರೋ ನಂಗೆ ಏನು ಗೊತ್ತಿಲ್ಲ ಅನ್ಕೊಬಿಟ್ಟ ಊರವ್ರಿಗೆಲ್ಲ ಹೇಳ್ಬಿಡ್ತೀನಿ. ಎಲ್ಲ ಹೇಳ್ತಿದ್ದೀನಿ ನೀನು ಇಲ್ದೋದನ್ನ ಹೇಳ್ಬೇಡ. ನಾನೇನು ಇಲ್ದೋದೇನು ಹೇಳ್ತಿಲ್ಲ ಕಣಪ್ಪ, ನೋಡ್ಕೊ ಇನ್ನೊಂದು ದಿವಸ ನೀನು ಊರವ್ರಿಗೆಲ್ಲ ಹೇಳ್ಬಿಟ್ಟು ನಿನಗೆ ಯಾಕಡೆ ತಕೊ ಬಡಿಸ್ತೀನಿ. ನಮ್ಮ ದೊಡ್ಡಪ್ಪನಿಗೆ ಹೋಗಿ ಹೇಳ್ತೀನಿ ಸುಮ್ಕಿರು. ಹ್ಞೂ, ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟ. ಅವತ್ತು ನಮ್ಮ ದೊಡ್ಡಪ್ಪ ನಮ್ಮ ಹೊತ್ತಿಗೆ ಅದೇ ನಮ್ಮ ದೊಡ್ಡಪ್ಪನ ಸೊಸೆ ಬಟ್ಟೆ ಒಗಿತಾ ಕುಂತಿದಾಗ ನೀನು ಏರಿ ಮೇಲೆ ನಿಂತ್ಕೊಂಡು ಕೂಗ್ತಿದ್ದಲ್ಲ, ಆಮೇಲಿಂದ ಇಬ್ರು ಕೈ ಹಿಡ್ಕೊಂಡು ಕೂತಿದ್ರಲ್ಲ, ನಾನು ನೋಡ್ದಕ್ಕಲ್ಲ. ಏನಾರ ನೀನು ನನ್ನ ಹೆಡ್ತಿ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ಊರವ್ರಿಗೆಲ್ಲ ಹೇಳ್ಬಿಡ್ತೀನಿ. ಆ ವಿಚಾರ ಹೇಳ್ತೀನಿ ಸುಮ್ಕಿರು. ಮಾಡಿರೋ ಲೋಪರ್ ಕೆಲಸ ನೀನು ಮಾಡ್ಬಿಟ್ಟು ನನ್ನ ಹೆಡ್ತಿ ಮೇಲೆ ಕೇಳಿಯಾ? ನಮ್ಮ ಸಂಸಾರ ಹಾಳಾಲಿ ಬಿಟ್ಟುಟೋಲಿ ಅಂದ್ಬಿಟ್ಟು ಹಿಂಗೆಲ್ಲ ಆಡ್ತಾ ಇದೆಯಲ್ಲ, ನಂಗೆ ಗೊತ್ತಿಲ್ವಾ? ನಾನು ಪೆದ್ದ ಅಲ್ಲ, ಅಷ್ಟೊಂದು ಪೆದ್ದ ಅಲ್ಲ. ನಮ್ಮವ್ವ ಹೇಳವಳೆ ನನ್ನ ಹೆಡ್ತಿ ಒಳ್ಳೆಳು ಅಂದ್ಬಿಟ್ಟು. ನನ್ನ ಹೆಡ್ತಿ ಸುದ್ದಿ ಏನಾರೇ ಬಂದರೆ ನಾನು ಸುಮ್ಮನೆ ಬಿಡಕ್ಕಿಲ್ಲ. ನನ್ನ ಹೆಡ್ತಿ ಅಷ್ಟು ಒಸಿ ಒಳ್ಳೆವಳ. ನನ್ನ ತಂಗಿಯ ಹೆಂಗೋ ಗಂಡು ಮನೆಗೆ ಸೇರ್ಸಿದ್ಲು ಗೊತ್ತಾ? ಹೆಂಗೋ ನನ್ನ ತಂಗಿ ಏನಾರೇ ನಮ್ಮ ಸೋಮಶೇಖರಂಗೆ ಹೇಳಿಲ್ಲ ಅಂದಿದ್ರೆ ಅವತ್ತು ಸೋಮಶೇಖರನೂ ನನ್ನ ಹೆಡ್ತಿನೂ ಮಾತಾಡಿದ್ರು ಅಂದಲ್ಲ, ಅವತ್ತು ಇಬ್ಬರೂ ನನ್ನ ಹೆಡ್ತಿ ಮದುವೆ ಮಾಡ್ಕೋಣ ಅಂತ ಕೇಳ್ತಿದ್ದು ಗೊತ್ತಾ? ಅದು ನಿಂಗೆ ಗೊತ್ತಲ್ಲ, ನನ್ನ ಹೆಡ್ತಿ ಭಾಳ ಒಳ್ಳೆಯವಳು. ಅವ್ಳ ಮ್ಯಾಕೆ ಏನಾರು ಹೇಳ್ಬಿಟ್ರು ಮಾತ್ರ ನಿನ್ಗೆ ನಾ ಗೂಸ ಬಿಡ್ತೀನಿ. ಹ್ಞೂ, ಏನು ಅನ್ಕೊಬಿಟ್ಟಿದಿ? ನನ್ಗೆ ಗೊತ್ತು ಕಲ್ಲ ನಿಂದು. ನಾನು ನನ್ನ ಹೆಡ್ತಿನ ದೂರ ಅಲ್ಲಿ ಅಂತ ತಾನೇ ಬಡಿ ಐದ್ನೆ ನೀನು. ಇವನು ಅವ್ನು ಯಾವನವನು ನಿನ್ನ ಜೊತೆ ಬರ್ತಾನಲ್ಲ ಅವನು, ನಾನು ಮೂರು ಜನ ಕರ್ಕೊ ಹೋಗಿದ್ನಲ್ಲ, ಆಗ ನೀನು ಮದುವೆ ಮಾಡ್ಕೊಬೇಡ ಅಂತ ಹೇಳ್ತಿದ್ದ ನೀನು. ಅವ್ನು ಪೆದ್ ಬಡಿಯದ, ಅವ್ನು ಮದುವೆ ಮಾಡ್ಕೊಂಡ್ರೆ ನಿನ್ನ ಮದುವೆ ಮಾಡ್ಕೊಂಡ್ರೆ ನೀನು ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಅಂತ ನನಗೆ ಎಲ್ಲ ವಿಷಯನೂ ಗೊತ್ತಾಯಿತು. ನೀವು ನೀವು ಒಳ್ಳೆ ಸ್ನೇಹಿತರಲ್ಲ ನೀವು, ಎಲ್ಲರಯ್ಯ ಚೆನ್ನಾಗಿರ್ಲಿ ನನ್ನ ಸ್ನೇಹಿತ, ಹೆಂಗೋ ಇಷ್ಟು ವರ್ಷನಾರ ಆದ್ಮೇಲೆ ಪೆದ್ಕೊಂಡು ಮದುವೆ ಆಯ್ತದಲ್ಲ ಅಂತ ಖುಷಿ ಪಡ್ದಾನೆ ಬಿಟ್ಟು ಚಾಡಿ ಹೇಳಿರ್ಲ. ಹ್ಞೂ, ನನಗೆಲ್ಲ ಗೊತ್ತು ನನಗೆ ಕಲ. ನನ್ನ ಹೆಡ್ತಿ ಭಾಳ ಒಳ್ಳೆಯವಳು ಗೊತ್ತಾ? ನಾನು ಯಾರು ಹೇಳಿದ್ರು ನಾನು ನಂಬಕ್ಕಿಲ್ಲ ಇನ್ಮೇಲೆ. ನಮ್ಮವ್ವ ಹೇಳವಳೆ ಒಳ್ಳೆಯವಳು ಅವಳು, ಅವಳನ್ನ ಹೊಟ್ಟೆ ಉರ್ಸ್ಬಾರ್ದು ಅಂದ್ಬಿಟ್ಟು ಗೊತ್ತಾ? ಓ ಬಂದವನಲ್ಲಿ ಹೇಳಕ್ಕೆ. ಓ ಬಿಡ, ನನ್ನ ಕದ್ದು ಪಡಿ ಬಿಡ ನೀನು. ನೋಡ, ನಾನು ನಿನ್ನೊಳಗೆ ಕೇಳಿದ್ದು, ಇಲ್ಲಿ ನೀನೇ ಹೇಳ್ದೆ ತಾನೆ ಅವ್ರ ಊರು ಪಟೇಲಪ್ಪ ಬಂದ್ಬಿಟ್ಟು ಅವ್ಳು ಸರಿ ಇಲ್ಲ ಅಂತ ಹೇಳ್ದ ಅಂತ.
ಮತ್ತು ನಾನೇ ಸುಳ್ಳು ಹೇಳನೆ? ನಿಜಕ್ಕೂ ಕಲ ಈಗ ನನ್ನ ಮೇಲೆ ಕೇಳ್ತೀಯಲ್ಲ ನೀನು? ಹಾಂ, ನೀನಂತ ಬೋಳಿ ಮಗ ನಂಗೆ ಚಂದ ಗೊತ್ತು. ಇನ್ನೊಂದ್ಸತಿ ನಾನು ಲಕ್ಷ್ಮೀ ಸುದ್ದಿ ಎತ್ಬಿಟ್ರೆ ನಿನ್ನ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ಬಡಿಯಕ್ಲ. ನೋಡು, ನಾನು ನನ್ನ ಸ್ನೇಹಿತರು ಅಂದ್ಬಿಟ್ಟು ನಮ್ಮ ಅವ್ವಂತವು ಎಷ್ಟೆಷ್ಟು ಸತಿ ದುಡ್ಡೆಲ್ಲ ಕತ್ಕೊಬಂದು ಕೊಟ್ಟಿಲ್ಲ ಪಿಕ್ಚರ್ ನೋಡಕ್ಕೆ ಹೋಗೋಕ್ಕೆಲ್ಲವ. ನೀವು ನನಗೆ ದ್ರೋಹ ಮಾಡಿರಲ್ಲ. ನನ್ನ ಹೆಂಡ್ತಿ ಮನೆಗೆ ಹೋಗ್ಬಿಟ್ಟು ನನ್ನ ಜೊತೆ ಬಂದ್ಬಿಟ್ಟು ಮದುವೆ ಮಾಡ್ಕೊಬೇಡಿ ಅಂತ ಹೇಳ್ತಿದ್ದೆ ಅಲ್ವಾ? ನೀವೆಂತ ಬಡ್ಡೆ ಕುಲ್ರಲ್ಲ, ನಿಮ್ಮಂಥ ಸಂಗಡಗಾರನೇ ಕಟ್ಕೋಬೇಕು ಬಿಡು. ಹೋಗಿರ್ಲಲ್ಲ ಲೋ ಪೆದ್ಗುಡ, ನಿಮ್ಮ ಅವ್ವನ ಮಾತು ಕಟ್ಕೊಂಡು ನೀನು ನನಗೆ ಹೊಡೆಯಕ್ಕೆ ನೀನು. ನಮ್ಮ ಅವ್ವನ ಮಾತು ಕೇಳ್ತಾನೆ ನಿನ್ನ ಮಾತು ಕೇಳ್ಬೇಕಾ? ಇವತ್ತು ನಮ್ಮ ಅವ್ವ ತಾನೇ ನಮ್ಗೆ ಊಟಕ್ಕೆ ಇಕ್ತಿರೋದು, ನೀನೇ ಕೊಟ್ಟಿಲ್ಲ. ನಿಮ್ಮ ಮನೆಗೆ ಬಂದಿದ್ದಾನೆ ಉಣ್ಣಕ್ಕೆ ನಾನು. ನೀನು ಎಂತ ಚಂಗ್ಲು ಬಡ್ಡೇದ ಅಂತ ನಾನು ನೋಡ್ದೆ ಕಣಪ್ಪ. ಕೆರೆ ಏರಿ ಮೇಲೆ ನಮ್ಮ ದೊಡ್ಡಪ್ಪನ ಸೊಸೆ ಕೊಟ್ಟು ನೀನು ಹೆಂಗೆಲ್ಲ ಇದು ಮಾಡ್ತಿದ್ದೆ ನಾನು ನೋಡಿದೆ. ನೋಡಿಲ್ಲ ಅನ್ಕೊಬಿಟ್ಟಿದೀಯಾ? ಸುಮ್ಕಿರು, ಹೋಗಿ ಹೇಳ್ತೀನಿ ನಮ್ಮ ದೊಡ್ಡಪ್ಪನಿಗೆ. ಕೂತ್ರೆ ಹೆಂಗೆ ಗೊತ್ತಿಲ್ಲ, ನಾನೆಲ್ಲ ಹೋಗಿದೆ ಹೇಳಿದ್ದು 16 ದಪ್ಪ ಹೇಳಿದ್ರೆ ಅದೇ ಮೇಲೆ ಬುಡ್ಲ ನನ್ನ ಕತ್ತುಪಟ್ಟಿಯ ಕತ್ತುಪಟ್ಟಿ ಹಿಡ್ಕೊ ಹೊಡೆಯಂಗಾಗಿದ್ದೀನಿ ನೀನು. ಹಂಗೇನು ನೀನು ಇಷ್ಟ ಬಂದಾಗ ಮಾಡ್ಕೊ, ಒಂದಲ್ಲ ಒಂದ್ ದಿವಸ ಬಿಟ್ಬಿಟ್ಟು ಓಡಾಯ್ತಾಳಲ್ಲ, ಆಗ ಗೊತ್ತಾಯ್ತದೆ. ಸಾಕ ಬಡ್ಡಿನೇ ನಾನು ಹೆಡ್ತಿ ಬಗ್ಗೆ ಮಾತಾಡಿ, ನಾನು ಹೆಡ್ತಿ ಬಗ್ಗೆ ಮಾತಾಡಿಯಾ? ಬುಡ್ಲ ಲವ್ ಬುಡ್ಲ, ಆಯ್ತು ಲವ್, ತಪ್ಪಾಯ್ತು ಬುಡ್ಲ. ಲವ್, ಇನ್ನೊಂದು ದಿವಸ ನಿಂಗೆ ಚಾಡಿ ಹೇಳಕ್ಕೆ ನಿಂಗೆ ಸುದ್ದಿ ಗೊಬ್ಬರ ಬಿಡಪ್ಪ. ಲವ್ ಬುಡ್ಲ ಬುಡ್ಲ ಲವ್, ಬೆನ್ನೋಯ್ತದೆ ಬುಡ್ಲ. ಅಯ್ಯೋ ಬುಡ್ಲ ಲವ್ ಬುಡ್ಲ, ನಿನ್ ಕಾಲ್ ಕಟ್ಕೊತೀನಿ. ಅಯ್ಯೋ ನಡ್ಬೆನ್ ಮುರ್ದಾಕ್ಬಿಡ್ನಲ್ಲಪ್ಪ, ಹೋಯ್ತಲ್ಲಪ್ಪ ನನ್ನ ನಡ್ಬೆನ್ನು. ಅಯ್ಯೋ ಪುಲು, ಅಯ್ಯೋ ಬುಡ ಬುಡ ಲವ್ ಪೆದ್ಗುಡ ಬುಡ್ಲ. ಅಯ್ಯೋ ಲವ್ ಯಾರೋ ಬರಪ್ಪ, ಅಯ್ಯಪ್ಪ ಪುನಿ ಮಾಡ್ದಾಕ್ಬಿಟ್ಟ ಪೆದ್ಗುಡ.
ಔ ಲವ್ ಪೆದ್ಗುಡ ಬುಡ್ಲ ಬುಡ್ಲಲ್ಲ, ಅವ್ನ್ ಯಾಕ್ಲ ಬರ್ದಿ ನೀನು?
ಅವು ಬರಲಿ ಬರಲಿ ಹೊಡಿತಾನೆ ಬಿಡ್ಸ್ಬಲ್ಲ, ಅದೇನು ನೋಡ್ತಾ ನಿಂತಿದಿ?
ಹಲೋ ಏ ಬುಡ್ಲ ಏ ಬುಡ್ಲ, ಬಾಲೆ ತೆಗಿ ಪೆದ್ಗುಂಡ, ಬಾಲೆ ತೆಗಿ. ಅವ್ ಯಾಕ್ಲ ಅವ್ನು ಹೊಡಿತದಿ?
ಅಯ್ಯೋ ಮುರ್ದಾಕ್ಬಿಟ್ಟಕಲ್ಲ ಬೆನ್ನ ಮುರ್ದಾಕ್ಬಿಟ್ಟ ಬಿಡಿಯದ, ಎತ್ತಕ್ಕೆ ಆಯ್ತಲ್ಲ ಕಲ, ನಡನೆ ಎತ್ತಕ್ಕೆ ಆಯ್ತಲ್ಲ ಕಲ. ಅಯ್ಯಪ್ಪ ಎದಳಕ್ಕೆ ಆಯ್ತಲ್ವಲ್ಲ. ಲೋ ಪೆದ್ಗುಡ, ನೀನು ಸುಮ್ಮನೆ ಬಿಡಕ್ಕಿಲ್ಲ ಕಲ ನಾನು. ನಡ ಮುರ್ದಾಕ್ಬಿಟ್ಟಕದ್ ಬಿಡತ್ತಗೆ, ನಡ ಮುರ್ದಾಕದಲ್ಲ ಸಾಯಿಸಾಕ್ಬಿಡ್ತೀನಿ ನಾ. ಇನ್ನೊಂದ್ಸತಿ ನಾನು ಹೇಳ್ತೀನಿ ಸುದ್ದಿ ಮಾತಾಡೋದು ನೀನು.
ಲವ್ ಏನ್ಲ ಅಲಕಲ, ಪ್ರಾಣ ಸ್ನೇಹಿತನಿಗೆ ಹೊಡೆದಿದ್ದಿಲ್ಲ ನೀನು, ಸರಿಲ್ಲ ನೀನು ಬುದ್ಧಿ ಕಲ್ತಿರೋದು.
ಮುತ್ಲ ಬಾಯ, ನಿನ್ನ ಬಗ್ಗೆನೂ ಗೊತ್ತಕತ್ತೆ, ನಿನಗೂ ಬಿಡ್ತೀನಿ ನಾಕ. ಅಲಕಲ ಏನ್ಲ ನೀವು? ನಾನು ನೋಡಿದ್ರೆ ನನ್ನ ಸ್ನೇಹಿತರು ನನ್ನ ಸ್ನೇಹಿತರು ಅಂತ ನಾನು ನನಗೆ ಎಷ್ಟು ಒಳ್ಳೆ ಸ್ನೇಹಿತರು ಅಂತ ನಾನು ನಮ್ಮ ಅವ್ವನಿಗೆಲ್ಲ ಹೇಳ್ಕೊಂಡು ನಮ್ಮ ಅವ್ವ ಅಡೆ ಒಬ್ಬಿಟ್ಟು ಏನು ಮಾಡು ತಂದು ಕೊಡ್ತಿದ್ನಲ್ಲ, ಅದಕ್ಲ ನಾನು ಹೆಡ್ತಿ ಮೇಲೆ ಮಾತಾಡಿಲ್ಲ ನೀವು.
ಏಯ್ ಯಾವಾಗ ಮಾತಾಡಕ್ ಬಂದಿದ್ದಿಲ್ಲ ಅವನು? ಏಯ್ ಸುಮ್ಮನಿರ್ಲ.
ನಿನಗೂ ಬಿಡ್ತೀನಿ, ನಂಗೆ ಚಂದ ಗೊತ್ತುಕಲ್ಲ. ಹೆಣ್ಣು ನೋಡಕ್ಕೆ ಬಾ ಹೋಗೋದ ಅಂದ್ಬಿಟ್ಟು ನಾನು ಕರ್ಕೊಂಡು ಹೋಗ್ಬಿಟ್ಟು ನಾನು ಹೊಲ್ತಕ್ಕೆ ಅವ್ರು ಅವ್ವನ ಅಪ್ಪನ ಕರ್ಕೊಬರಕ್ಕೆ ಹೋಗಿದಾಗ ನೀವು ಚಾಡಿ ಹೇಳಿದ್ ನಂಗೆ ಗೊತ್ತಿಲ್ಲ ಅನ್ಕೊಬಿಟ್ರಾ? ನಮ್ಮವ್ವ ಎಲ್ಲನೂ ಹೇಳಿದ್ಲು ಅವ್ರಂತ ಮೋಸ್ಕರ್ರು ಅಂತ. ನೋಡು, ಇನ್ನೊಂದ್ಸತಿ ನಮ್ಮ ಸುದ್ದಿ ನನ್ನ ಹೆಡ್ತಿ ಸುದ್ದಿ ಬಂದ್ಬಿಟ್ರು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನಾನು ಹೆಡ್ತಿ ಭಾಳ ಒಳ್ಳೆಯವಳು. ಇವತ್ತೇನಾರು ನಾನು ಹೆಡ್ತಿ ಇಲ್ಲ ಅಂದಿದ್ರೆ ನನ್ನ ತಂಗಿ ಭಾಳ ಹಾಳಾಗದಂತೆ ಗೊತ್ತಾ? ಸೋಮಶೇಖರ ಮದುವೆ ಹಾಕಿಲ್ವ ಆಯ್ತಿತ್ತಿಲ್ವಂತೆ ಹೋಗಿ ಹೇಳ್ಬಿಟ್ಟು ಬಂದಿದ್ದಕ್ಕೆ ಇವತ್ತು ಒಪ್ಕೊಂಡು ಕರ್ಕೊಂಡೋಗಿ ಮದುವೆ ಮಾಡ್ಕೊಂಬಂದಿರೋದು. ಇಲ್ಲಾಂದಿದ್ರೆ ನನ್ನ ತಂಗಿ ಭಾಳ ಹಾಳಾಯ್ತಿತ್ತಂತೆ ಗೊತ್ತಾ? ನನಗೆ ಎಲ್ಲ ನಮ್ಮವ್ವ ಹೇಳದೆ, ಇನ್ಮೇಲೆ ನಾನು ಲಕ್ಷ್ಮಿ ಚೆನ್ನಾಗಿ ನೋಡ್ಕೊತೀನಿ ಗೊತ್ತಾ? ಇನ್ನು ಯಾರು ಚಾಡಿ ಹೇಳಕ್ಕೆ ಬಂದ್ಬಿಟ್ರೆ ನಿಮ್ಮ ಸುಮ್ಮನೆ ಬಿಡೋಕ್ಕಿಲ್ಲ. ನನ್ನ ತಂಗಿ ಇವತ್ತು ಚೆನ್ನಾಗವಳೆ ಅಂದರೆ ಅದಕ್ಕೆಲ್ಲ ಕಾರಣ ಲಕ್ಷ್ಮಿನಿ ಅಂತೆ ಗೊತ್ತಾ? ಏನಾರು ನೀವು ನನ್ನ ಸುದ್ದಿಗಿದ್ದಿ ಬಂದ್ಬಿಟ್ರೆ ಮಾತ್ರ ಸುಮ್ಮನೆ ಇರಕ್ಕಿಲ್ಲ. ನೀವು ಬರೀ ಕೆಟ್ಟ ಬುದ್ಧಿನೇ ಹೇಳ್ಕೊಡೋದು, ಒಳ್ಳೆ ಬುದ್ಧಿ ಹೇಳ್ಕೊಡಕ್ಕಿಲ್ಲ ನನಗೆ ಗೊತ್ತು. ನಿಮ್ಮ ಮಾತು ನಾನು ಕೇಳಕ್ಕಿಲ್ಲ ಇನ್ಮೇಲೆ. ನೀವೇನು ಚಾಡಿ ಗಿಡ ಹೇಳಕ್ ಬಂದ್ರೆ ನಮ್ಮ ಅವ್ವನ್ಗೆ ಹೇಳ್ಬಿಟ್ಟು ಬರ್ಲಲ್ಲಿ ಹೊಡಿಸ್ತೀನಿ. ನನಗೇನು ಗೊತ್ತಿಲ್ಲ, ಅವ್ನ ಬುದ್ಧಿ ಅಲ್ಲವ, ನಿನ್ನ ಕೆಲಸನೂ ಗೊತ್ತಕಲ್ಲ. ಹೋಗಿ ಹೋಗಿ ನಮ್ಮ ದೊಡ್ಡಪ್ಪನ ಸೊಸೆತಕ್ಕೆ ಹಾಂ, ನೀನು ಕರ್ಕೊಬರೋದು, ಅವನು ಕೆರೆ ಮೇಲೆ ಕೂತ್ಕೊಂಡು ಇಬ್ರು ಕೈ ಕೈ ಇಟ್ಕೊಂಡು ಮಾತಾಡೋದೆಲ್ಲ ನಂಗೆ ಚೆನ್ನಾಗಿ ಗೊತ್ತು, ನೋಡಿವ್ನಿ. ನಾನು ಹೋಗಿ ಹೇಳ್ತೀನಿ ಸುಮ್ಕಿರು, ಊರವ್ರಿಗೆಲ್ಲವ ಇಬ್ರಿಗೂ ಹೇಳ್ತೀನಿ ಸುಮ್ಕಿರು.
ಅಯ್ಯೋ, ಇದ್ಯಾವಾಗ ಇಷ್ಟು ಮಟ್ಟ ಬುದ್ಧಿವಂತ ಆಗೋದಾ? ಹಾಂ, ಲೋ ಪೆದ್ಗುಂಡ, ಮತ್ತೆ ನಾನು ಹೇಳೋದು ಕೇಳು. ಆಯಿತು, ನಾನು ಇವಾಗಪ್ಪ ಬಂದಿದೆ. ಲೋ, ಏನೋ ಸ್ನೇಹಿತ ಅನ್ಕೊಂಡು ಒಂದು ಒಳ್ಳೇದು ಹೇಳ್ಬೇಕು ಅಂದ್ಬಿಟ್ಟು ಹೇಳೋನೆ, ಅದನ್ನೇ ಮುನ್ಸಲ್ ಮಡಿಕಬೇಡ. ಈಗೇನು ಸರಿ ಬಿಟ್ಟಾಕು ಎಲ್ಲನೂ. ಆಯಿತು, ಅವ್ನ ಪಡ್ಗ ಅವ್ನು ಇರ್ತಾನೆ, ನಿನ್ನ ಪಡ್ಗೆ ನೀನಿರು, ಏನು ಹೇಳಕ್ಕೆ ಹೋಗ್ಬೇಡಕಲ್ಲ. ಆಮೇಲೆ ಅದು ಯಾಕೆ ಬೇಕು ಜಗಳ ಆದರೆ ನೋಡಕ್ಕೆ ಚಂದಲ್ಲ ಹೇಳು. ಸುಮ್ಮನಿಲ್ಲ ಪೆದ್ಗುಂಡ, ಆಯಿತು.
ನೋಲ, ನೀನು ಏನಾದ್ರು ಮಾಡ್ಕೊಂಡು ಆಡ್ಬಿದ್ದೋಗಿ, ನನಗೆ ಬೇಡ. ನಾನು ಇರ್ತಿ ಸುದ್ದಿ ನಮ್ಮ ಸುದ್ದಿ ಏನಾದ್ರು ಬಂದ್ಗಿಂದ್ಬಿಟ್ರೆ ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ, ಹೇಳ್ಬಿಟ್ಟಿನಿ. ನೋಡ ಜವರ, ಇವತ್ತು ಸೊಂಟ ಮುರ್ದಾಕಿನಿ, ಇನ್ನೊಂದು ದಿವಸ ಕೈ ಕಾಲು ಮುರ್ದಾಕ್ಬಿಡ್ತೀನಿ. ಇನ್ನೊಂದ್ಸತಿ ಚಾಡಿ ಗಿಡಿ ಹೇಳ್ಕೊಡಕ್ಕೆ ಬಂದ್ಬಿಟ್ರೆ. ಏನು ತಿಂದಿಲ್ಲ ಹೊಟ್ಟೆಗೆ ಲೋ, ಇಷ್ಟು ಮಟ್ಟ ಹೊಡೆದಲ್ಲ ನೀನು, ಇಷ್ಟು ಮಟ್ಟ ಗುದ್ದಿ ಗುದ್ದಿ ಮಾಡ್ಬಿಟ್ಟಲ್ಲ, ಹೊಟ್ಟೆ ಒಳಗಿರೋ ಮಿಷಿನ್ಗಳು ಕಲ್ಸೋಗಿದ್ದಾವೆ ಹೆಂಗೋ. ನೀನು ಮನ್ಸನ್ ಕುಲ್ಲ ನೀನು. ಹಾಂ, ನಾನು ರಾಗಿ ರೊಟ್ಟಿ ತಿಂದಿರೋದು ಕಣವ, ಒಂದೊಂದು ಹೊತ್ತಿಗೆ ಹತ್ತು ಹತ್ತು ರಾಗಿ ರೊಟ್ಟಿ ತಿಂದ್ಬಿಟ್ಟು ಶಕ್ತಿ ಬರ್ಸ್ಕೊಂಡಿರೋದು ಗೊತ್ತಾ? ನಿನ್ಗಿಂತ ತಾಕತ್ತಾಗಿವ್ನಿ ನಾನು. ನಡ ನಡ ಮುರ್ದಾಕ್ಬಿಡ್ತೀನಿ, ಈಗ ಮುರ್ದಿರೋದಲ್ಲ ಗೊತ್ತಾ? ಇನ್ನೊಂದ್ಸತಿ ನಾನು ಸುದ್ದಿಗೆ ಬರಬೇಡಿ ನೀವು.
ಆಯಿತು ಸುಮ್ಕಿಲ್ಲ, ಆಯ್ತು ಆಯಿತು, ನಡ್ಲ ನೀನು ಆತ ಕಟ್ಕೊಂಡು ನಡ್ಲ.
ನಾನಕ್ಲ ಹೋಗಲ್ಲ ಹೋಗಲ್ಲ, ನೀವೇ ಹೊಸ ಮೇಷ್ಟ್ ಅಂತ ನಾನು ಕ್ಯಾತ್ಲೆ ಕರ್ಕೊ ಬಂದಿರ ಕ್ಯಾತ್ಲೆಯ ಸುಮ್ಮನೆ ಇರಕ್ಕಿಲ್ಲ. ಇನ್ನೊಂದು ದಿವಸ ನಾನು ಸುದ್ದಿಗೆ ಬಂದರೆ ಸರಿಯಾಗಿರೋದು ಒಣೆ ಸಿಕ್ಕಿದ್ರೆ ಮಾತ್ರ ನಿನ್ನ ಕತೆ ಗೋವಿಂದನ್ ಮಾಡ್ಬಿಡೋಣ ಜವರ, ಹುಷಾರು. ಇನ್ನೊಂದ್ಸತಿ ನಾನು ಹೇಳ್ತೀನಿ ಸುದ್ದಿ, ನಮ್ಮ ಮನೆಯವ್ರ ಸುದ್ದಿ ಬಂದ್ರೆ ನೀನು ಸುಮ್ಮನೆ ಬಿಡಕ್ಕಿಲ್ಲ.
ನಡ್ಲ ನಡ್ಲ, ಬರೀ ಅವ್ರು ಕಳದ ಅಷ್ಟೇ ನೋಡಿ, ಅವನ ಕೈಲಿ ಉಯಿಸ್ಕೊಂಡಿದ್ಯಲ್ಲ ನಾಯಿ ಉಯಿಸ್ಕೊಳಂಗೆ.
ನೋವುನ ಏನು ತಿಂದಿದ್ದಲ್ಲ ಒಟ್ಟಿಗೆ, ಏನು ಸತ್ಯಾಗಿದ್ದಲ್ಲ, ಏನು ಬಗ್ಗುಸ್ಕೊಂಡು ಗುದ್ದಿ ಗುದ್ದಿ ಮಾಡ್ದಾಕತ್ತು ಹೋಗತ್ತಾಗೆ ಹಿಂತಿರ್ಕ ಒಡೆಯಕ್ಕಾಗ್ಲಿಲ್ಲ ಕಲಲ್ಲ. ಏನ ಏನ ಮಾತಾಡ್ತಾ ಇದ್ದೀನಿ ನೀನು? ಬರಲ್ಲ ಬರೋಣ, ಹೊಡ್ದಿಲ್ಲ ಹೊಡ್ದಿಯಾ ಹೊಡ್ಸ್ಕೊತೀನಿ ಬಂದೆ ಬರೋಣ ಹೇಳು. ನೀನು ಸುದ್ದಿ ಬಂದಿದ್ದ ಸುಮ್ಮನೆ ಮುಚ್ಕೊಂಡು ನಿಂತ್ಕೊಳ್ಳ ಅಲ್ಲಿ. ಅದೇ ಈಗ ಬಿಡ್ತೀನಿ ಬಡಿಯದ್ನೇ.
ನಡ್ಲ ನಡ್ಲ, ನೀನು ಸುಮ್ಮನೆ ಅವ್ನ ಸುದ್ದಿಗೆ ಯಾಕೆ ಹೋಗಿ ಹೋಗ್ಬಿಟ್ಟು ನಾಯಿ ಗೋಡೆ ಹೆಂಗೆ ಹೊಡ್ಸ್ಕೊಂಡು ನಡ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.